ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಧರ್ಮೇಂದ್ರ ಕುಮಾರ್ ಅರನಹಳ್ಳಿ. ನನ್ನ ಹೃದಯವಾಸಿಗಳಾದಂಥ ಜೈ ಕಿರಣ್, ಕಿರಣ್ಮಯಿ ಮತ್ತು ಶಮಂತು, ಈ ಹುಡುಗರು 2016ರಿಂದ ಬನವಾಸಿ ಕನ್ನಡಿಗರು ಅಂತ ಒಂದು ಸಂಸ್ಥೆ ಕಟ್ಕೊಂಡು ಬಹಳ ಒಳ್ಳೆ ಕೆಲಸಗಳನ್ನ, ಅಭೂತಪೂರ್ವವಾದಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ರೀ. ಕೋವಿಡ್ ಟೈಮ್ಸಲ್ಲಂತೂ ಈ ಹುಡುಗರನ್ನ ನಾನು ನೋಡದೇ ಇರೋ ಬೀದಿಗಳೇ ಇಲ್ಲ. ಯಾವ ಬೀದಿಲಿ ನೋಡಿದ್ರೆ ಈ ಹುಡುಗರು ಕೋವಿಡ್ ಕಿಟ್ ಎತ್ಕೊಂಡು, ಫುಡ್ ಪ್ಯಾಕೆಟ್ ಎತ್ಕೊಂಡು, ಬೆಡ್ ಕೊಡ್ಸೋದು, ಅದು ಇದು, ಪೊಲೀಸ್ ಸ್ಟೇಷನ್ನು, ಇನ್ನೊಂದು ಮತ್ತೊಂದು. ನಿಜವಾಗ್ಲೂ ನಾನು ಹೇಳ್ತೀನಿ, ಈ ಹುಡುಗರು ನೋಡಿ ಎಲ್ಲಪ್ಪ ಈ ಹುಡುಗರು ಏನಾಗ್ಬಿಡುತ್ತೋ ಅನ್ನೋಂಥ ಒಂದು ಭಯ ನನ್ನಲ್ಲಿತ್ತು. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಲ್ಲದೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ, ನಾಡು ನುಡಿ, ನೆಲ ಜಲ ಎಲ್ಲದ್ರ ಬಗ್ಗೆನೂ ಬಹಳ ಒಂದು ಕಾಳಜಿ ಇಟ್ಕೊಂಡು ಒಂದು ಕಾರ್ಯಕ್ರಮಗಳನ್ನು ಮಾಡಿ ಒಳ್ಳೊಳ್ಳೆಯವ್ರನ್ನ ಗುರುತಿಸಿ ಬೆಂತಟ್ಟಿ ಅವ್ರನ್ನೆಲ್ಲ ಪ್ರೋತ್ಸಾಹಿಸಿ ಪ್ರತಿ ವರ್ಷ ಬನವಾಸಿ ಕನ್ನಡಿಗರ ಪ್ರಶಸ್ತಿ ಅಂತ ಒಂದು ಮಾಡಿ ಬಹಳ ಒಳ್ಳೆ ಕೆಲಸಗಳನ್ನ 2016ರಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇದಕ್ಕೆಲ್ಲ ಕಳಶ ಇಟ್ಟಂತೆ ಇವತ್ತಿನಿಂದ ಅವರು ಬನವಾಸಿ ಕನ್ನಡಿಗರು ಅಂತ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಂಗೆ ಭಾಳ ಖುಷಿ ಕೊಟ್ಟಂಥ ಕೆಲಸ ಇದು. ಇವರು 6 ವರ್ಷದಿಂದ ಮಾಡ್ತಾ ಇದ್ರಲ್ಲ, ನಾನು ತುಂಬ ಹೇಳುವೆ, ನನ್ನ ತುಂಬ ಸ್ನೇಹಿತರಿಗೆಲ್ಲ ಹೇಳ್ತಾ ಇದ್ದೆ, ಇಂಥವ್ರೊಬ್ರು ಇದ್ದಾರೆ ಬನವಾಸಿ ಕನ್ನಡಿಗರು, ಇಷ್ಟಿಷ್ಟು ಕೆಲಸ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಅಫ್ಕೋರ್ಸ್ ನನ್ನ ನೂರಾರು ಸ್ನೇಹಿತರು ಇಂಥ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಇವ್ರುಗಳು ಬಹಳ ಪ್ರಮುಖ ಸ್ಥಾನದಲ್ಲಿ ಬರುವಂಥ ಹುಡುಗರು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೆ, ಇದೆಲ್ಲ ತುಂಬ ಒಂಥರ ಎಲೆಮರೆ ಕಾಯ ಆಗೋಗುತ್ತಲ್ಲ ಅಂತ ಯೂಟ್ಯೂಬ್ ಚಾನಲ್ ಮಾಡ್ತಾರೆ. ಅದು ಭಾಳ ಖುಷಿ ಕೊಡೋವಂಥ ವಿಚಾರ. ಈ ಯೂಟ್ಯೂಬ್ ಚಾನಲ್ ಅದು ಸೇಮ್ ಥಿಂಗ್, ಅದೇ ಆರೋಗ್ಯ, ನೆಲ, ಜಲ, ಇತಿಹಾಸ, ಸಂಸ್ಕೃತಿ, ನಮ್ತನ, ಕನ್ನಡ ಭಾಷೆ, ಸಾಹಿತ್ಯ, ಇತಿಹಾಸ ಎಲ್ಲವನ್ನ ಇವರು ಹುಡುಕಿ ಹುಡುಕಿ ನಮ್ಮ ಮುಂದೆ ತಂದು ಇಡ್ತಾರೆ. ನಮ್ಮಲ್ಲಿ ಎಲೆ ಮಲೆ ಕಾಯಿಗಳಂತೆ ಕೆಲಸ ಮಾಡ್ಕೊಂಡಿರುವಂಥ ಪ್ರಾತಸ್ಮರಣೀಯರನ್ನ ಗುರುತಿಸುವಂಥ ಕೆಲಸ ಮಾಡಬೇಕು ಅಂತ ಮಹದಾಸೆ ಇಟ್ಕೊಂಡಿದ್ದಾರೆ. ನಾ ಹುಡುಗರು ಕೇಳ್ತಾ ಇರ್ತೀನಿ, ಎಲ್ಲಪ್ಪ ಇಷ್ಟೊಂದು ಕೆಲಸ ಮಾಡ್ಕೊಂಡು ಇದನ್ನು ಹೇಗೆ ಮಾಡ್ತೀರಾ ನೀವು, ದಿನಕ್ಕೆ 24 ಗಂಟೆ ನಿಮಗೂ ಇರೋದು ನೋಡಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಬಿಸಿ ರಕ್ತದ ಯುವಕರು, ದೇವರು ಆರೋಗ್ಯಗಳನ್ನು, ಐಶ್ವರ್ಯಗಳನ್ನು, ಚೈತನ್ಯವನ್ನು ಕೊಟ್ಟಿದ್ದಾನೆ ಮಕ್ಕಳಿಗೆ. ಅವರೆಲ್ಲ ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿ, ಇಂಥ ಒಳ್ಳೊಳ್ಳೆ ಕೆಲಸ ಮಾಡಲಿ, ನಾಲ್ಕು ಜನಕ್ಕೆ ಮಾದರಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಇವತ್ತಿನಿಂದ ಈ ಚಾನಲ್ ಶುರುವಾಗ್ತಾ ಇದೆ. ನಂದೇ ಫಸ್ಟ್ ಎಪಿಸೋಡು, <laughs> ನೀವು ನೋಡಲೇಬೇಕು ಇದನ್ನು. ನಾನು ಇವ್ರಿಗೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ ನಾನು. ಅಂದರೆ ನೋಡಿ, ಇವರಿದ್ದಾರೆ, ಇವ್ರು ಸಂದರ್ಶನ ಮಾಡಿ, ಇವರಿದ್ದಾರೆ, ಇಂಥವ್ರಿದ್ದಾರೆ, ಇಂಥ ಜಾಗ ಇದೆ, ಮತ್ತು ಇಂಥ ಒಂದು ಸಾಹಿತ್ಯ ಇದೆ ಇಂಥ ಅನ್ನೋವಂಥದ್ದು ನನ್ನ ತಲೆಯೊಳಗಿರೋ 4 ಅಕ್ಷರನ ಈ ಮಕ್ಕಳಿಗೂ ಕೊಡ್ತೀನಿ. ಇವರು ಮಾಡಿ ಇವ್ರ ಚಾನಲಲ್ಲೂ ನೋಡಿ. ಇನ್ನೂ ನಾನೇನೋ ಒಂದು ಇತಿಹಾಸ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಇವರು ನಾನಾ ಥರದ ಕೆಲಸಗಳನ್ನು ಏಕಕಾಲಕ್ಕೆ ಮಾಡ್ತಾರೆ. ಆ್ಯಕ್ಚುಲಿ ನಾನು ಹೇಳೋನು, ಇವರು ನಿಜವಾಗಿ ರಸ್ತೆಯಲ್ಲಿ ನಿಂತು ಪರೋಪಕಾರವನ್ನು, ಜನೋಪಕಾರವನ್ನು ಮಾಡಿದಂಥವ್ರು. ಸ್ಕೂಲ್ಗಳಿಗೆ ಬಣ್ಣ ಹೊಡೆದ್ರು, ಸ್ಕೂಲ್ ಶುರು ಮಾಡಿಸಿದ್ರು. ಹೇಳ್ತಾವ್ರೆ ಇದೇ ಒಂದು ಎಪಿಸೋಡ್ ಆಗೋಗುತ್ತೆ, ಅದು ಬೇಡ, ಅದನ್ನೆಲ್ಲ ಇವ್ರು ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತಾರೆ, ನಾನು ಹೇಳೋದು ಬೇಡ. ಈಗ ನಾನು ಇಷ್ಟು ಹೇಳಿದ್ದೀನಿ. ಇವತ್ತಿಂದ ಈ ಬನವಾಸಿ ಕನ್ನಡಿಗರು ಯೂಟ್ಯೂಬ್ ಚಾನಲ್ ಶುರು ಆಗುತ್ತೆ. ನೀವೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲೇಬೇಕಾಯ್ತಾ? ಬನವಾಸಿ ಕನ್ನಡಿಗರು ಆಗಿ ಮಾಡಲೇಬೇಕು ನೀವು. ಈಗ ನಾನೇ ಇದನ್ನು ಆನ್ ಮಾಡ್ತೀನಿ, ಉದ್ಘಾಟನೆ. ಬನ್ನಿ ನೋಡೋಣ. ಓಕೆ, 3, 2, 1, ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ನೋಡ್ಕೊಂಬಿಡಿ ಬನವಾಸಿ ಕನ್ನಡಿಗರು. ಇವತ್ತು ಈ ವಿಡಿಯೋದ ಲಿಂಕ್ ನಾನು ಕಳಿಸ್ತೀನಿ, ನಾನು ಮಾತಾಡಿರೋದು ನೀವೆಲ್ಲ ನೋಡಿ, ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹುಡುಗರನ್ನ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ಬೆಟ್ಟದ ಎತ್ತರಕ್ಕೆ ಬೆಳೀರಿ, ಮೇರು ಪರ್ವತದ ಎತ್ತರಕ್ಕೆ ಬೆಳೀಲಿ. ನಮ್ಮ ನಾಡು ನುಡಿ ಜಲ ಭಾಷೆ ಯಾರು ಎಷ್ಟು ಜನ ಕೋಟಿ ಜನ ಇದನ್ನು ಮಾಡಿ ನಾವೆಲ್ಲ ಸೇರಿ ಇದನ್ನ ಮೇಲೆತ್ತಣ, ಕನ್ನಡಮ್ಮನ ತೇರನ್ನ ಎಲ್ಲ ಸೇರಿ ಎಳೆಯೋಣ. ಮತ್ತೊಮ್ಮೆ ಸಿಗ್ತೀನಿ. Take care, love you.